ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, ಇನ್ಮೇಲೆ ಯೂಟ್ಯೂಬ್ನಲ್ಲಿ ಯಾರೆಲ್ಲ ಚಾನಲ್ ಕ್ರಿಯೇಟ್ ಮಾಡಿದ್ದೀರಾ, ಈ ಒಂದು ಕ್ರಿಯೇಟ್ ಮಾಡಿದ್ರಿಗೆ ಇನ್ಮೇಲೆ ನಿಮ್ಮ ಒಂದು ಚಾನಲ್ ವ್ಯೂಸು ಸಿಕ್ಕಾಪಟ್ಟೆ ಬರುತ್ತೆ ಫ್ರೆಂಡ್. ಸುರಿಮಳೆ, ವ್ಯೂಸಿನ ಸುರಿಮಳೆ ಆಗುತ್ತೆ ಫ್ರೆಂಡ್. ಯಾಕೆ ಅನ್ನೋದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಫ್ರೆಂಡ್, ಎರಡು ತಿಂಗಳ ಹಿಂದೆ <clears throat> ಎರಡು ತಿಂಗಳ ಹಿಂದೆ I P L start ಆಗಿತ್ತು. I P L start ಆಗಿತ್ತು. ಅದೇ ರೀತಿ ಎಲೆಕ್ಷನ್ ಕೂಡ ಸ್ಟಾರ್ಟ್ ಆಗ್ತಿತ್ತು. ಒಂದು ತಿಂಗಳ ಹಿಂದೆ ಎಲೆಕ್ಷನ್ ಸ್ಟಾರ್ಟ್ ಆಯಿತು, ಎರಡು ತಿಂಗಳ ಹಿಂದೆ I P L start ಆಯಿತು. ಆದರೆ ಈ ಒಂದು I P L ಆಯಿತು, ಎಲೆಕ್ಷನ್ ಆಯಿತು, ಈ ಒಂದು ಎರಡು ಇರೋ ಒಂದು ಟೈಮ್ನಲ್ಲಿ ಈ ಒಂದು ಯೂಟ್ಯೂಬ್ನಲ್ಲಿ ವ್ಯೂಸ್ ಸಿಕ್ಕಾಪಟ್ಟೆ ಡೌನ್ ಆಗಿತ್ತು ಫ್ರೆಂಡ್. ನೀವು ನೋಡಿರ್ಬೋದು, ಚೆಕ್ ಮಾಡಿರ್ಬೋದು, ಎರಡು ತಿಂಗಳು ಹಿಂದಿನ ಎರಡು ತಿಂಗಳು ನಿಮಗೆ ವ್ಯೂಸ್ ಕಮ್ಮಿ ಬರ್ತಾಯಿತ್ತು. ಕಾರಣ ಏನಪ್ಪ ಅಂದರೆ I P L election. ಈಗ I P L ನೋಡೋರು ಏನು ಮಾಡ್ತಾರೆ ಅಂದರೆ, ಈಗ ಜಿಯೋ ಸಿನಿಮಾದಲ್ಲಿ ಫ್ರೀ ಆಗಿದೆ I P L free ಆಗಿದೆ, ಎಲ್ಲರೂ ಕೂಡ ನೋಡ್ತಾರೆ. ಆದರೆ ಒಂದು ಎರಡು ವರ್ಷದ ಹಿಂದೆ ಫ್ರೀ ಇದ್ದಿಲ್ಲ. ಅದನ್ನು ಏನು ಸಬ್ಸ್ಕ್ರಿಪ್ಷನ್ ತೊಗೊಂಡು ನೋಡ್ತಿತ್ತು ನೋಡ್ತಿದ್ರು ಕೆಲವೊಂದಿಷ್ಟು ಜನ. ಆದರೆ ಈಗ ಜಿಯೋ ಸಿನಿಮಾ ಫ್ರೀ ಇರೋ ಒಂದು ಕಾರಣಕ್ಕೋಸ್ಕರ ಯಾರು ಕೂಡ ಯೂಟ್ಯೂಬ್ಗೆ ಬರ್ತಿದ್ದಿರಲಿಲ್ಲ. ಯಾಕಪ್ಪ ಅಂದರೆ ಈಗ ಅವ್ರು ಏನಾದರೂ ಮ್ಯಾಚ್ ನೋಡಬೇಕಂದ್ರೆ ಎರಡು ಜಿ ಬಿ ಡೇಟಾ ಬೇಕಿತ್ತು ಅಥವಾ ಒಂದೂವರೆ ಜಿ ಬಿ ಅವ್ರಿಗೆ ಡೇಟಾ ಬೇಕಿತ್ತು. ಹಾಗಾಗಿ ಯಾವುದೇ ಒಂದು ಡೇಟಾನ ಯೂಸ್ ಮಾಡ್ತಿರಲಿಲ್ಲ ಜನಗಳು. ಆದರೆ ಈಗ I P L ಮುಗಿದಿದೆ ಫ್ರೆಂಡ್, I P L ಮುಗಿದಿದೆ. ನಿನ್ನೆ ಫೈನಲ್ ಆಯಿತು, ಕೆ ಕೆ ಆರ್ ಗೆಲ್ತು, ಕೋಲ್ಕತ್ತಾ ನೈಟ್ ರೈಡರ್ಸ್ ವಿನ್ ಆಯಿತು. ಈಗ I P L ಹಾವಳಿ ಮುಗೀತು. ಈಗ ಎಲೆಕ್ಷನ್ ನಾಲ್ಕನೇ ತಾರೀಕಿಗೆ ರಿಸಲ್ಟ್ ಇದೆ. ಈ ಒಂದು ನಾಲ್ಕನೇ ತಾರೀಕು ರಿಸಲ್ಟ್ ಬಂದರೆ ಮುಗಿದು ಹೋಯಿತು. ಇನ್ಮೇಲೆ ವ್ಯೂಸಿನ ಸುರಿಮಳೆ ಆಗುತ್ತೆ ಫ್ರೆಂಡ್ ಯೂಟ್ಯೂಬ್ನಲ್ಲಿ. ಯಾಕೆಂದರೆ ಇಷ್ಟು ಜನ you <coughs> Jio cinema ನೋಡೋರು ಈಗ ಯೂಟ್ಯೂಬ್ ಕಡೆ ಕೂಡ ಬರ್ತಾರೆ ಫ್ರೆಂಡ್. ನೀವು ನೋಡಿರ್ಬೋದು ಫ್ರೆಂಡ್, ಕೋಟಿಗಟ್ಟಲೆ ಜನ ಯೂಟ್ಯೂಬ್ನಲ್ಲಿ ಯೂಸ್ ಮಾಡೋರು ಜಿಯೋ ಸಿನಿಮಾ ನೋಡ್ತಿದ್ರು ಇಷ್ಟು ದಿನ. ಆದರೆ ಇನ್ಮೇಲೆ ಯೂಟ್ಯೂಬ್ನಲ್ಲಿ ಯಾರೆಲ್ಲ ಚಾನಲ್ ಕ್ರಿಯೇಟ್ ಮಾಡಿದರೆ ಅವ್ರಿಗೆ ಸಿಕ್ಕಾಪಟ್ಟೆ ವ್ಯೂಸ್ ಬರ್ತಾಯಿದೆ. ಇನ್ಮೇಲೆ ನಿಮಗೆ ವ್ಯೂಸ್ ಡೌನ್ ಆಯಿತು ಅನ್ನೋದು <clears throat> ಕಾರಣನೇ ಏನೂ ಇಲ್ಲ, ಇರಲ್ಲ ಫ್ರೆಂಡ್. ಜಸ್ಟ್ ಈಗ I P L ಮುಗೀತು, ಈಗ ನಾಲ್ಕನೇ ತಾರೀಕಿಗೆ ರಿಸಲ್ಟ್ ಬಂದರೆ ಮುಗೀತು, ವ್ಯೂಸು ಸಿಕ್ಕಾಪಟ್ಟೆ ನಿಮ್ಮ ಒಂದು ಚಾನಲ್ಲಿ ಬರ್ತಾ ಇರುತ್ತೆ ಫ್ರೆಂಡ್. ಫ್ರೆಂಡ್, ಈ ಒಂದು ಟಿಪ್ಸ್ ನಿಮಗೆ ತಿಳಿಸ ಅಂತ ತಿಳಿಸಿದ್ದೀನಿ ಫ್ರೆಂಡ್. ಫ್ರೆಂಡ್, ಇನ್ಮೇಲೆ ನಿಮ್ಮೊಂದು ಚಾನಲ್ ಚೆಕ್ ಮಾಡ್ಕೊಳ್ಳಿ. ಎರಡು ತಿಂಗಳಿಂದ ಏನು ವ್ಯೂಸ್ ಬರ್ತಿತ್ತು, ಇನ್ಮೇಲೆ ಎಷ್ಟು ವ್ಯೂಸ್ ಬರ್ತಿದೆ ಅನ್ನೋದು ನೀವು ಚೆಕ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಒಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ ಸಿಗೋಣ. Take care, bye.